ವಾರ್ಡನ್ ಹಾಗೂ ಪ್ರಿನ್ಸಿಪಾಲ್ ಕಿರುಕುಳದಿಂದ ಬೇಸತ್ತಂತಹ ನಾಲ್ವರು ವಿದ್ಯಾರ್ಥಿನಿಯರು ಹಾಸ್ಟೆಲ್ನಿಂದ ಪರಾರಿಯಾಗಿದ್ರು. ಆಮೇಲೆ ಅವ್ರು ಪತ್ತೆಯಾಗಿದ್ದು ಎಲ್ಲಿ, ಯಾವ ಸ್ಥಿತಿಯಲ್ಲಿ ಗೊತ್ತಾ? ಅಷ್ಟಕ್ಕೂ ಈ ಘಟನೆ ನಡೆದಿದ್ದು ಎಲ್ಲಿ? ಬನ್ನಿ ನೋಡ್ತಾ ಹೋಗೋಣ.
ಬಾಗಲಕೋಟೆ ನವನಗರದಲ್ಲಿರುವ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಮಕ್ಕಳಿಗೆ ಕಿರುಕುಳ ನೀಡಿದರು ಎಂಬ ಕಾರಣಕ್ಕೆ ನಾಲ್ವರು ಎಸ್ಎಸ್ಎಲ್ಸಿ ವಿದ್ಯಾರ್ಥಿನಿಯರು ನಾಪತ್ತೆಯಾಗಿದ್ದ ಕೇಸ್ ತಡವಾಗಿ ಬೆಳಕಿಗೆ ಬಂದಿದೆ. ವಸತಿ ಶಾಲೆಯ ವಾರ್ಡನ್ ಹಾಗೂ ಪ್ರಿನ್ಸಿಪಲ್ ಕಿರುಕುಳ ತಾಳಲಾರದೆ ರಾತ್ರೋರಾತ್ರಿ ವಸತಿ ಶಾಲೆಯನ್ನ ತೊರೆದು ನಾಪತ್ತೆಯಾಗಿದ್ರು. ನಂತರ ಹಾಸ್ಟೆಲ್ ವಾರ್ಡನ್ಗೆ ಗಮನಕ್ಕೆ ಬಂದ ನಂತರ ಪೊಲೀಸರಿಗೆ ಮಾಹಿತಿ ನೀಡಿ ತಕ್ಷಣ ಕಾರ್ಯಾಚರಣೆಗೆ ಇಳಿದ ಪೊಲೀಸರು ಮಕ್ಕಳನ್ನು ಸುರಕ್ಷಿತವಾಗಿ ಪತ್ತೆ ಹಚ್ಚಿ ಕರೆತಂದಿದ್ದಾರೆ.
ಈಗ 4 ಜನ ಹುಡುಗರು ನಿನ್ನೆ ನಮಗೆ ಸಿಕ್ಕಿದ್ದಾರೆ. ಆ ಹುಡುಗರಿಗೆ ಏನಾದರೂ ನಾವು ಇನ್ಕ್ವೈರಿ ಮಾಡಬೇಕು ಅಂದ್ರೆ ತಂದೆ ತಾಯಿ ಪ್ರೆಸೆನ್ಸ್ ಅಲ್ಲಿನೇ ಮಾಡಬೇಕು, ಮತ್ತೆ ಇವರು ಬೇರೆ ಇಲಾಖೆಗೆ ಸೇರಿಸಿನೇ ಮಾಡಬೇಕು. ನಿನ್ನೆ ನಮ್ದು ಪ್ರಯಾರಿಟಿ ಏನಿತ್ತು, ಅವರು ಸೇಫ್ ಆಗಿ ನಮ್ಗೆ ವಾಪಸ್ ಸಿಗ್ಬೇಕು, ಅದರಲ್ಲಿ ನಾವು ಸಕ್ಸಸ್ ಆಗಿದ್ದೀವಿ. ಮತ್ತೆ ರಾತ್ರಿ ಅವರಿಗೆ ಇನ್ಕ್ವೈರಿ ಮಾಡೋದು ಬೇಡ, ನಾವು ಅವ್ರ ತಂದೆ ತಾಯಿಗೆ ಹ್ಯಾಂಡ್ ಓವರ್ ಮಾಡಿದ್ದೀವಿ.
ಇನ್ನು ಮೂವರು ವಿದ್ಯಾರ್ಥಿನಿಯರು 10ನೇ ತರಗತಿಯನ್ನ ವ್ಯಾಸಂಗ ಮಾಡುತ್ತಿದ್ದು, ನಮಗೆ ಶಾಲೆಯ ಸಿಬ್ಬಂದಿಯಿಂದ ನಿರಂತರವಾಗಿ ಹಿಂಸೆಯಾಗುತ್ತಿತ್ತು, ಆ ಕಾರಣಕ್ಕೆ ನಾವು ಶಾಲೆಯನ್ನ ಬಿಟ್ಟು ಹೊರಟಿದ್ದೆವು ಎಂದು ತಿಳಿಸಿದ್ದಾರೆ. ಆದರೆ ವಿದ್ಯಾರ್ಥಿನಿಯರು ಹಾಸ್ಟೆಲ್ನಿಂದ ಯಾಕೆ ಇದ್ದಕ್ಕಿದ್ದಂತೆ ನಾಪತ್ತೆಯಾದರು ಅನ್ನೋದಕ್ಕೆ ನಿಖರ ಕಾರಣ ತಿಳಿಯಲು ತನಿಖೆ ಮುಂದುವರೆದಿದೆ. ಒಟ್ನಲ್ಲಿ ಮೊರಾರ್ಜಿ ವಸತಿ ಶಾಲೆ ಒಂದಲ್ಲ ಒಂದು ವಿಚಾರಕ್ಕೆ ಸುದ್ದಿಯಾಗುತ್ತಿದ್ದು, ಇದೀಗ ವಾರ್ಡನ್ ಹಾಗೂ ಪ್ರಿನ್ಸಿಪಲ್ ಕಿರುಕುಳ ಆರೋಪ ಕೇಳಿಬಂದಿದೆ. ಮೊರಾರ್ಜಿ ವಸತಿ ಶಾಲೆ ಮಕ್ಕಳ ಪಾಲಿಗೆ ವಿಲನ್ ಆಯ್ತಾ ಅನ್ನೋ ಸವಾಲು ಹುಟ್ಟುಹಾಕಿದೆ. ಅಲ್ಲದೆ ಪೋಷಕರನ್ನ ಆತಂಕಕ್ಕೆ ದೂಡಿದೆ. Ashok, guarantee news, Bagalkot.